ಆತ್ಮೀಯರೇ, MS ಚಾನಲ್ಗೆ ಸುಸ್ವಾಗತ. MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ದಿನಾಂಕ 12-8-2025ರಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇಡೀ ರಾಜ್ಯವ್ಯಾಪಿ ಹೋರಾಟವನ್ನು ನಡೆಸುತ್ತಿರುವಂತಹ ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಹಾಗೂ ಜಿಲ್ಲೆಯ ಎಲ್ಲ ಆರೂ ತಾಲೂಕುಗಳ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಹಾಗೂ ಮಾನ್ಯ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿಗಳ ಮುಖಾಂತರ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕರ ಮುಖಾಂತರ ಪ್ರಾಥಮಿಕ ಶಾಲಾ ಸೇವಾನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡತಕ್ಕೆ ತಕ್ಷಣ ಅನುಮೋದನೆ ನೀಡುವಂತೆ ನಿರ್ದೇಶನ ನೀಡುವ ಕುರಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಶಿಕ್ಷಣ ಸಚಿವರಿಗೆ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಬೇಡಿಕೆಗಳು ಈಡೇರಿಸುವಂತೆ ಹಾಗೂ ಮುಂದಿನ ಹೋರಾಟ ನಡೆಸುವ ಕುರಿತು ಮನವಿ ಪತ್ರವನ್ನು ನೀಡಲಾಯಿತು. 2024 ಸೆಪ್ಟೆಂಬರ್ 4ರಂದು ಶಿಕ್ಷಕರ ದಿನಾಚರಣೆಯ ಹಿಂದಿನ ದಿನವೇ ಶಿಕ್ಷಣ ಸಚಿವರು C&R ನಿಯಮ ತಿದ್ದುಪಡಿಯ ಬಗ್ಗೆ ಒಂದು ಸಮಿತಿಯನ್ನು ರಚಿಸಿ 30 ದಿನಗಳಲ್ಲಿ ಸಮಿತಿಯಿಂದ ವರದಿಯನ್ನು ಪಡೆದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸುವುದಾಗಿ ಸ್ಪಷ್ಟ ಭರವಸೆಯನ್ನು ನೀಡಿದ್ದರು. ಆದರೆ 11 ತಿಂಗಳು ಕಳೆದರೂ ಕೂಡ ಇಲ್ಲಿಯವರೆಗೂ ಭರವಸೆ ಈಡೇರದೇ ಇರುವುದರಿಂದ ಶಿಕ್ಷಕರಿಗೆ ತೀವ್ರ ನೋವಾಗಿದ್ದು, ಈ ಅಧಿವೇಶನದಲ್ಲಿ ಇದರ ತಿದ್ದುಪಡಿ ಮಾಡದೇ ಇದ್ದರೆ ಸೆಪ್ಟೆಂಬರ್ 3ರಿಂದ ರಾಜ್ಯಾದ್ಯಂತ ತೀವ್ರತರವಾದ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೆಸಲಾಗುವುದು ಎಂದು ತಿಳಿಸಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸುಮಾರು ವರ್ಷಗಳಿಂದ ಬಡ್ತಿ ನೀಡದೆ ಸುಮಾರು 30-35 ವರ್ಷಗಳ ಕಾಲ ಸೇವಾ ಅವಧಿಯನ್ನು ಪೂರೈಸಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿಯೇ ನಿವೃತ್ತಿ ಹೊಂದುತ್ತಿರುವುದು ವಿಷಾದನೀಯವಾಗಿದೆ. ಇಂದು ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವುದಕ್ಕೆ ಸಾಧ್ಯವಾಗುತ್ತಿಲ್ಲ, ಏಕೆಂದರೆ ಶಿಕ್ಷಕರಿಗೆ ಪಾಠ ಬೋಧನೆಗಿಂತ ಆನ್ಲೈನ್ ವರ್ಕೇ ಹೆಚ್ಚಾಗಿದೆ. ಸರ್ಕಾರಿ ಶಾಲಾ ಶಿಕ್ಷಕರನ್ನು ಇಲಾಖೇತರ ಕಾರ್ಯಗಳಾದ ಗಣತಿ ಕಾರ್ಯಕ್ಕೆ ಹಾಗೂ BLO ಆಗಿ ನೇಮಿಸುವುದರಿಂದ ಈ ಒಂದು ಶಿಕ್ಷಣದ ಗುಣಮಟ್ಟ ಕುಸಿಯಲು ಕಾರಣವಾಗಿದೆ. ಈ ಎಲ್ಲ ಕಾರ್ಯ ಒತ್ತಡದಿಂದ ಶಿಕ್ಷಕರನ್ನು ಮುಕ್ತಿಗೊಳಿಸಿದರೆ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟ ಹೆಚ್ಚಲು ಕಾರಣವಾಗುತ್ತದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಎ ನಾರಾಯಣಸ್ವಾಮಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಆರ್ ಅಶೋಕ್ ಕುಮಾರ್, ಕೋಶಾಧ್ಯಕ್ಷರಾದ ಪಿ ಪಿಳ್ಳಣ್ಣವರು ಹಾಗೂ ಎಲ್ಲ ಪದಾಧಿಕಾರಿಗಳು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಆರೂ ತಾಲೂಕಿನ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಾನ್ಯ ಇವರಿಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಮುಖಾಂತರ ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸಾಹೇಬ್ರಿಗೂ ಕೂಡ ನಾವು ಮನವಿಯನ್ನು ಇವತ್ತು ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ರಾಜ್ಯದಲ್ಲಿ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಈ ರೀತಿಯ ಮನವಿ ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಾವೆಲ್ಲನೂ ಕೂಡ ಮನವಿಯನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಆ ನಂತರ ನಮ್ಮ ಬೇಡಿಕೆ ಆಗಸ್ಟ್ 25ರವರೆಗೂ ಕೂಡ ಗಡುವನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. 25ರ ಒಳಗಡೆ ನಮ್ಮ ಇವತ್ತು ಬೇಡಿಕೆಗಳು ಏನಿದೆ, C&R ತಿದ್ದುಪಡಿ ನಿಯಮಗಳಾಗಬೇಕು. ಇವತ್ತು ಶಿಕ್ಷಕರ ಒಂದು ಮೇಲೆ ಏನು ಒತ್ತಡಗಳಾಗ್ತಾ ಇದೆ ಒಂದು ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ, ಅವೆಲ್ಲವನ್ನೂ ಕೂಡ ಸರಳೀಕರಣ ಆಗಬೇಕು. ಮತ್ತೆ ಏನು ಆನ್ಲೈನ್ ವರ್ಕ್ ಆಗ್ತಾ ಇದೆ ಶಿಕ್ಷಕರ ಮೇಲೆ, ಆ ಪಾಠ ಮಾಡ್ತಕ್ಕಂಥ ಬೋಧನೆಯನ್ನ ಬಿಟ್ಟು ಆನ್ಲೈನ್ ವರ್ಕ್ ಮಾಡ್ತಕ್ಕಂಥದ್ದೇ ಶಿಕ್ಷಕರಿಗೆ ಹೆಚ್ಚು ತೊಂದರೆ ಆಗ್ತಾ ಇದೆ. ಮತ್ತು ಹಳ್ಳಿಗಾಡುಗಳಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಿದ್ದಾವೆ, ಹಳ್ಳಿಗಾಡುಗಳಲ್ಲಿ ಇವತ್ತು ಮೊಬೈಲ್ ನೆಟ್ವರ್ಕ್ ಸಮಸ್ಯೆ ಇದೆ. ಅಂತಹ ಕಡೆ ಇವತ್ತು ಎಲ್ಲ ವಿಷಯಗಳನ್ನು ಕೂಡ ಆನ್ಲೈನ್ ಅಲ್ಲಿ ಫೀಡ್ ಮಾಡಬೇಕು, ಆನ್ಲೈನ್ ಅಲ್ಲೇ ತುಂಬಿಸಬೇಕು ಎಂಬತಕ್ಕಂಥ ಮಾಹಿತಿಯನ್ನು ಇವತ್ತು ಸರ್ಕಾರ ಇಲಾಖೆ ಹೊರಡಿಸಿರೋದ್ರಿಂದ ಇವತ್ತು ಶಿಕ್ಷಕರಿಗೆ ತುಂಬಾ ತೊಂದರೆಯಾಗಿರ್ತಕ್ಕಂಥ ಒಂದು ವಿಚಾರವಾಗಿ ಮತ್ತು ಬೇರೆ ಬೇರೆ ವಿಚಾರಗಳನ್ನು ನಾವು ಮುಂದಿಟ್ಟುಕೊಂಡು ನಮ್ಮ ಶಿಕ್ಷಕರು ಇವತ್ತು ಬಡ್ತಿಗಳಿಲ್ಲದೆ ಸುಮಾರು 5-6 ವರ್ಷಗಳಿಂದ ಬಡ್ತಿಗಳಿಲ್ಲ. ಬೇರೆ ಬೇರೆ ಇಲಾಖೆಯಲ್ಲಿ ಡಿ ಗ್ರೂಪ್ ಆಗಿ ಸೇರಿದ್ರೆ ಅವರು ಕ್ಲಾಸ್ 1 ಅಧಿಕಾರಿಯಾಗಿ ನಿವೃತ್ತಿ ಆಗ್ತಾ ಇದ್ದಾರೆ. ಇವಾಗ ನನಗೆ 30-35 ವರ್ಷ ಸೇವೆ ಆಯಿತು. ಇವತ್ತು ನಾನು ಸಹಶಿಕ್ಷಕನಾಗಿಯೇ ಸೇವೆ ಸಲ್ಲಿಸ್ತಾ ಇದ್ದೀನಿ, ಒಂದು ಬಡ್ತಿ ಬರ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ C&R ತಿದ್ದುಪಡಿ ಆಗಬೇಕು, ಅದು ನೀವು ನಿಯಮ ಬದಲಾವಣೆ ಆಗದೆ ಇದ್ರೆ ಸರ್ಕಾರದಲ್ಲಿನೇ ನಮಗೆ ಅದು ತೊಂದರೆ ಆಗ್ತಾ ಇರೋದ್ರಿಂದ ಸರ್ಕಾರ ಎಚ್ಚೆತ್ತುಕೊಂಡು, ಇಲಾಖೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗನೆ ನಮ್ಮ C&R ತಿದ್ದುಪಡಿಯನ್ನ ಮಾಡಿ ನಮ್ಮ ಏನು ನಿವೃತ್ತಿ ಆಗ್ತಾ ಇದ್ದಾರೆ ಶಿಕ್ಷಕರಿಗೆ, ಅವ್ರಿಗೆ ಆರ್ಥಿಕ ವಂಚನೆ ಆಗ್ತಾ ಇದೆ. ಒಬ್ಬ ಶಿಕ್ಷಕ ಒಬ್ಬ ನಿವೃತ್ತಿ ಆದ್ರೆ ನಮಗೆ ಬರೋದು ಎರಡೇ ಬಡ್ತಿ. ನಮ್ಮ ಶಿಕ್ಷಕರಿಗೆ ಒಂದು ಮುಖ್ಯ ಶಿಕ್ಷಕರು ಮತ್ತು ಹಿರಿಯ ಮುಖ್ಯ ಶಿಕ್ಷಕರು, ಆ ಎರಡು ಇನ್ಕ್ರಿಮೆಂಟ್ ಆರ್ಥಿಕ ಸೌಲಭ್ಯ ಅವರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಮತ್ತೆ ಕಡೆ ಸಂತೋಷ ಪಡ್ತಕ್ಕಂಥ ವಿಚಾರನೂ ಇಲ್ಲ. ರಿಟೈರ್ಡ್ ಆಗ್ಬೇಕಾದ್ರೆ ನಾನೊಬ್ಬ HM ಅಂತ ಹೇಳ್ಕೊಳ್ಳೋಕ್ಕೂ ಆಗದೇನೆ ಶಿಕ್ಷಕರಾಗಿ ನಿವೃತ್ತಿ ಆಗ್ತಕ್ಕಂಥ ಸಂದರ್ಭ ಇವತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಎದುರಾಗ್ತಾ ಇರೋದ್ರಿಂದ ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ವೃಂದ ಮತ್ತು ನೇಮಕಾತಿಗಳನ್ನ ಬದಲಾವಣೆ ಮಾಡಿ ಬಡ್ತಿಗಳನ್ನ ಕೊಡಬೇಕು. ಇವತ್ತು ಏನು ಎಲ್ಲ ವರ್ಕ್ಗಳನ್ನ, ಎಲ್ಲ ಕೆಲಸಗಳನ್ನ ಮತ್ತು ಮಕ್ಕಳ ದೃಷ್ಟಿಯಿಂದ ನಾವೆಲ್ಲ ಮಾಡ್ತಾ ಇದ್ದೀವಿ, ಸಂತೋಷ ಮಾಡ್ತೀವಿ. ಇನ್ನ ಅಷ್ಟು ಕೆಲಸ ಕೊಟ್ಟರು ಮಾಡ್ತಕ್ಕಂಥ ಶಕ್ತಿ ನಮ್ಮ ಶಿಕ್ಷಕರಿಗಿದೆ. ಆದ್ರೆ ಇವೆಲ್ಲವನ್ನೂ ಕೂಡ ಪ್ರತಿಯೊಂದನ್ನು ಆನ್ಲೈನ್ ಅಲ್ಲಿ ತುಂಬಿಸಬೇಕು ಎಂಬತಕ್ಕಂತಹ ಆದೇಶಗಳಿಂದ ಇವತ್ತು ಶಿಕ್ಷಕರು ತುಂಬಾ ನೊಂದಿದ್ದಾರೆ, ಮಾನಸಿಕವಾಗಿ ನೊಂದಿದ್ದಾರೆ. ಬೇರೆ ಬೇರೆ ಶಿಕ್ಷಕರು ತುಂಬಾ ತೊಂದರೆಗೊಳಗಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಬೇರೆ ಬೇರೆ ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ ಶಿಕ್ಷಕ ಬಂಧುಗಳು ತಮ್ಮ ನಿವೃತ್ತಿ ಅಂಚಿನಲ್ಲಿ. ಅದರಿಂದ ಇದನ್ನೆಲ್ಲವನ್ನೂ ಕೂಡ ಬೇರೆ ಇಲಾಖೆಗೆ ವಹಿಸ್ತಿರೋ ಅಥವಾ ಬೇರೆ ಯಾರು ವಹಿಸ್ತಿರೋ ಅದು ಗೊತ್ತಿಲ್ಲ ನಿಮ್ಗೆ, ಬೇರೆಯವ್ರಿಗೆ ವಹಿಸಿ ಆ ಮೊಟ್ಟೆಯ ಬಿಸಿಯೂಟದ ಜವಾಬ್ದಾರಿಯನ್ನ ಬೇರೆ ಅನ್ಯರಿಗೆ ವಹಿಸಿ, ಬೇರೆ ಬೇರೆ ಸಂಸ್ಥೆಗಳಿಗೆ ವಹಿಸಿ ನಮಗೆ ಪಾಠ ಬೋಧನೆಯನ್ನು ಮಾಡೋಕ್ಕೆ ಬಿಟ್ಟರೆ ಮಾತ್ರ ನಾವು ಹೆಚ್ಚು ಮಕ್ಕಳಿಗೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾವು ಬೋಧನೆಯನ್ನ ಮಾಡೋದ್ರ ಮುಖೇನ ಪರಿಣಾಮಕಾರಿ ಮತ್ತು ಗುಣಾತ್ಮಕ ಬೋಧನೆಯನ್ನ ನೀಡಬಹುದು ಎಂಬತಕ್ಕಂಥ ಒಂದು ಮಾತನ್ನೇ ಈ ಸಂದರ್ಭದಲ್ಲಿ ಹೇಳ್ತಾ, ಕೂಡಲೇ ಇಲಾಖೆ ಎಚ್ಚೆತ್ತುಕೊಂಡು ಇಂತಹ ಒಂದು ಸಣ್ಣ ಪುಟ್ಟ ಆನ್ಲೈನ್ ವಿಚಾರಗಳನ್ನ ತೆಗೆದಾಕಬೇಕು. ಬೇರೆ ಬೇರೆ ವಿಚಾರಗಳನ್ನೆಲ್ಲನೂ ಕೂಡ ಅನ್ಯ ಕಾರ್ಯಗಳನ್ನ ಶಿಕ್ಷಕರ ಮೇಲೆ ಒತ್ತಡವನ್ನು ಏರಬಾರದು ಎಂಬತಕ್ಕಂತಹ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಂತ ಸರ್ಕಾರಕ್ಕೆ ಇವತ್ತು ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನ್ಯಾಯಯುತ ಬೇಡಿಕೆಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ನ್ಯಾಯಯುತ ಬೇಡಿಕೆಗಳು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ. C&R ತಿದ್ದುಪಡಿ ಆಗಲೇಬೇಕು, ಆಗಲೇಬೇಕು. C&R ತಿದ್ದುಪಡಿ, C&R ತಿದ್ದುಪಡಿ. We want, we want, we want, we want.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಮನವಿಯನ್ನು ಸ್ವೀಕರಿಸ್ತೇನೆ. ಯಥಾಪ್ರತಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ವರದಿ ಮಾಡ್ತೇನೆ. ತದನಂತರ ಮುಂದಿನ ಕಾರ್ಯಕ್ರಮ ಪರಿಶೀಲನೆಗೆ.
ಸರ್, ಏನು ಡಿಮ್ಯಾಂಡ್ ಮಾಡಿದ್ದಾರೆ ಸರ್ ಅವರು?
ಇಲ್ಲಿ C&R ಬಗ್ಗೆ ಮತ್ತೆ ಕೆಲವು ಆನ್ಲೈನ್ ಕೋರ್ಸ್ ಕೆಲವೆಲ್ಲ ಚರ್ಚೆ ಇದು ಮಾಡಿದ್ದಾರೆ, ಮನವಿ ಕೊಟ್ಟಿದ್ದಾರೆ. ಮನವಿ ಪರಿಶೀಲಿಸಿ ಈಗ ವರದಿ ಮಾಡ್ತಾರೆ.
ಈ ದಿನ ನಾವು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಸ್ತ ನೌಕರರ ಪ್ರೀತಿಯನ್ನು ಗಳಿಸಿರ್ತಕ್ಕಂತಹ ಮತ್ತು ಸಮಸ್ತ ಸಾರ್ವಜನಿಕರ ಪ್ರೀತಿಯನ್ನು ಗಳಿಸಿರ್ತಕ್ಕಂತಹ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರವೀಂದ್ರ ಸಾಹೇಬರ ಮುಖೇನ ನಾವು ಮಾನ್ಯ ಗೌರವಾನ್ವಿತ ನಮ್ಮ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸಾಹೇಬರಿಗೆ ಇವತ್ತು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಒಂದು C&R ತಿದ್ದುಪಡಿ ಆಗದೇ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಏನು ನಮ್ಮದು ಬಡ್ತಿಗಳು ನಿಂತೋಗಿದೆ, ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಕೂಡ ಇವತ್ತು ಶಿಕ್ಷಕರಾಗಿಯೇ ನಿವೃತ್ತಿ ಆಗ್ತಾ ಇದ್ದಾರೆ. ನಾವೆಲ್ಲನೂ ಕೂಡ ಸಹಶಿಕ್ಷಕ ಹುದ್ದೆಗೆ ಸೇರ್ತೀವಿ. ನಮಗೆ ಇಡೀ ನಮ್ಮ ಸೇವಾವಧಿಯಲ್ಲಿ ಶಿಕ್ಷಕರಿಗೆ, ಪ್ರಾಥಮಿಕ ಶಾಲಾ ಮತ್ತು ಹೈಸ್ಕೂಲ್ ಶಿಕ್ಷಕರಿಗೆ ಬಡ್ತಿ ಸಿಗ್ತಕ್ಕಂಥದ್ದು ಎರಡು, ಒಂದು ಮುಖ್ಯ ಶಿಕ್ಷಕರು ಮತ್ತು ಒಂದು ಹಿರಿಯ ಮುಖ್ಯ ಶಿಕ್ಷಕರು. 30 ವರ್ಷ, 40 ವರ್ಷ ಸೇವೆ ಮಾಡಿದ್ರೂ ಕೂಡ ಎರಡೇ ನಮಗೆ ಬಡ್ತಿಗಳಿರೋದು. ಇವತ್ತು ಐದಾರು ವರ್ಷಗಳಿಂದ ತಿದ್ದುಪಡಿ ಆಗದೇ ಇರ್ತಕ್ಕಂಥ C&R ನಿಯಮಗಳ ತಿದ್ದುಪಡಿ ಆಗದೇ ಇರೋದ್ರಿಂದ ಇವತ್ತು ಎಲ್ಲ ಶಿಕ್ಷಕರು ಕೂಡ ಸಹಶಿಕ್ಷಕರಾಗಿ ನಿವೃತ್ತಿ ಆಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯಾದ್ಯಂತ ನಮ್ಮ ಜಿಲ್ಲಾ ಸಂಘಗಳ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನ ಸರ್ಕಾರಕ್ಕೆ ಪತ್ರವನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಇಡೀ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ಕಾರ್ಯಕ್ರಮ ಇದೇ ಬೇಡಿಕೆಯನ್ನು 25ನೇ ತಾರೀಕು ಒಳಗಡೆ ನಮ್ಮ ಸರ್ಕಾರ ಈಡೇರಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆಗದೇ ಇದ್ರೆ ಮತ್ತೆ ಸೆಪ್ಟೆಂಬರ್ 3ನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಚಳುವಳಿಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸೋದಕ್ಕೆ ಇಡೀ ನಮ್ಮ ಜಿಲ್ಲಾ ಹಾಗೂ ಎಲ್ಲ ಆರು ತಾಲೂಕುಗಳ ಎಲ್ಲ ಸಂಘಗಳ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ಆಗಮಿಸಿದ್ದೇವೆ. ಇವತ್ತು ಮಾನ್ಯ ನಮ್ಮ ಸಾಹೇಬರು ನೌಕರರ ಮತ್ತು ಶಿಕ್ಷಕರ ಪರವಾಗಿ ವಿಶೇಷ ಕಾಳಜಿಯನ್ನು ಹೊಂದಿರತಕ್ಕಂಥ ನಮ್ಮ ಸಾಹೇಬರು ನಮ್ಮ ಬೇಡಿಕೆ ಈಡೇರಲಿ ಸಾಹೇಬರ ಮುಖಾಂತರ ಇವತ್ತು ಮನವಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ. ಸಾಹೇಬರಿಗೆ ಇಡೀ ಸಂಘದ ಪರವಾಗಿ ಧನ್ಯವಾದಗಳು.
ಮತ್ತೆ ಅದೇ ರೀತಿಯಲ್ಲಿ ಮತ್ತೊಂದು ಸಪ್ರೇಟ್ ಆಗಿ ಮನವಿ ಸಾಹೇಬ್ರಲ್ಲಿ, ಯಾಕಂದ್ರೆ ಈಗಾಗಲೇ ಮಾನ್ಯ ಇವರು ನಮ್ಮ ಸರ್ಕಾರದ ಕಾರ್ಯದರ್ಶಿಗಳಾಗಿದ್ದ ಮೇಡಮ್ನವರು ಆದೇಶವನ್ನು ಮಾಡಿದ್ದಾರೆ. ಶಿಕ್ಷಕರಿಗೆ BLO ಕರ್ತವ್ಯದಿಂದ ವಿಮುಕ್ತಿಗೊಳಿಸಬೇಕು ಅಂತ ಆದೇಶ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಸಾಹೇಬರು ಜಿಲ್ಲೆಯಲ್ಲಿ ಸಾಧ್ಯವಾದಷ್ಟು ಬೇರೆ ಬೇರೆ ಅನ್ಯ ಇಲಾಖೆಗಳಿಗೆ ಆದೇಶವನ್ನು ಕೂಡ ಮಾಡಿದ್ದಾರೆ, ಯಾರ್ಯಾರು ಆಗಬೇಕು ಅಂತೇಳಿ. ನಮ್ಮ ಸಾಹೇಬರು ನಮ್ಮ ಶಿಕ್ಷಕರಿಗೆ ಮಕ್ಕಳ ಒಂದು ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಯಾವುದೇ ಶಾಲೆ ಇರ್ಬೋದು, ಮಕ್ಕಳ ಒಂದು ಗುಣಾತ್ಮಕ ಶಿಕ್ಷಣಕ್ಕಾಗಿ ನಮ್ಮ ಶಿಕ್ಷಕರಿಗೆ ಸ್ವಲ್ಪ BLO ಕೆಲಸದಿಂದ ಸ್ವಲ್ಪ ವಿಮುಕ್ತಿಗೊಳಿಸಬೇಕು ಅಂತೇಳಿ ಸಂಘದ ಪರವಾಗಿ ಸಾಹೇಬರು ಮನವಿ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ, ಜಿಲ್ಲಾ ಹಾಗೂ ತಾಲೂಕು ಸಂಘಗಳ ವತಿಯಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಮುಖೇನ ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಸಾಹೇಬರಿಗೆ ಇವತ್ತು ನಮ್ಮ C&R ತಿದ್ದುಪಡಿ ಆಗದೇನೆ 5-6 ವರ್ಷಗಳಿಂದ ನಮ್ಮ ಶಿಕ್ಷಕರಿಗೆ ಏನೋ ಬಡ್ತಿಗಳು ನಿಂತೋಗಿದೆ. ಆ ನಿಟ್ಟಿನಲ್ಲಿ ಇವತ್ತು C&R ನೇಮಕಾತಿಯನ್ನು ಬೇಗನೆ ತಿದ್ದುಪಡಿ ಆಗಬೇಕು ಮತ್ತು ಎಲ್ಲ ನಮ್ಮ ಶಿಕ್ಷಕರಿಗೆ ಬಡ್ತಿಗಳನ್ನು ನೀಡಬೇಕು ಎಂಬತಕ್ಕಂಥ ಮೊದಲನೆಯ ಒಂದು ಪ್ರಮುಖ ವಿಚಾರವನ್ನು ಇಟ್ಕೊಂಡು, ನಂತರ ಎರಡನೇದು ಏನು ಇವತ್ತು ನಮ್ಮ ಶಿಕ್ಷಕರಿಗೆ ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಆನ್ಲೈನ್ ಒಂದು ಸಮಸ್ಯೆ ಏನಾದರೂ ಎದುರಾಗ್ತಿದೆ, ಎಲ್ಲ ವಿಚಾರಗಳನ್ನು ಕೂಡ ಇವತ್ತು ನಮ್ಮ ಶಿಕ್ಷಕರಿಗೆ ಆನ್ಲೈನಲ್ಲಿ ತುಂಬಿಸಬೇಕು ಎಂಬತಕ್ಕಂಥ ಆದೇಶವನ್ನು ಇಲಾಖೆಯಿಂದ ಮಾಡ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಶಿಕ್ಷಕರಿಗೆ ಪಾಠ ಬೋಧನೆಗಿಂತನೂ ಕೂಡ ಆನ್ಲೈನ್ನಲ್ಲಿ ಫೀಡ್ ಮಾಡ್ತಕ್ಕಂಥದ್ದೇ ಹೆಚ್ಚು ಸಮಯ ತೆಗೆದುಕೊಳ್ತಾ ಇರೋದ್ರಿಂದ ಸರ್ಕಾರಿ ಶಾಲೆಗಳ ಒಂದು ಗುಣಮಟ್ಟ ಮತ್ತು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ತುಂಬ ತೊಂದರೆ ಆಗ್ತಿದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯಾದ್ಯಂತನೂ ಕೂಡ ಇವತ್ತು ನಮ್ಮ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಮುಖೇನ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನ ಸರ್ಕಾರಕ್ಕೆ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ನಾವು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಾಹೇಬರು ಬೆಂಗಳೂರಿನ ಒಂದು ಕಾರ್ಯಕ್ರಮಕ್ಕೆ ಹೋಗಿರೋದ್ರಿಂದ, ಮೀಟಿಂಗ್ ಹೋಗಿರೋದ್ರಿಂದ ಇವತ್ತು ಮಾನ್ಯ ನಮ್ಮ ಜಿಲ್ಲಾ ಪಂಚಾಯತ್ನ ಗೌರವಾನ್ವಿತ ಮುಖ್ಯ ಲೆಕ್ಕಾಧಿಕಾರಿಗಳ ಮುಖೇನ ನಾವು ಸರ್ಕಾರಕ್ಕೆ ಈ ಒಂದು ಮನವಿಯನ್ನು ಸಲ್ಲಿಸ್ತೇವೆ.
ಯಾರು ಬೀಳಲಿಲ್ಲ.